ಈಗ ಅವರು ವಿರೋಧ ಪಕ್ಷದವರು ಮಾಡೋ ಕೆಲಸ ಮಾಡಬೇಕಾದೈತಿ ಅವ್ರ ಕಾಲದಲ್ಲಿಯೂ ಸಾಕಷ್ಟು ಸಲ ಬೆಲೆ ಏರಿಕೆಗಳಾಗಿದ್ದವು ಬಿ ಜೆ ಪಿ ಸೆಂಟ್ರಲ್ ಗೌರ್ಮೆಂಟ್ ಡಿಸೈಲ ಪೆಟ್ರೋಲ ಎಣ್ಣೆ ದರ ಜನ ದಿನನಿತ್ಯ ಬಳಸುವಂಥ ವಸ್ತುಗಳ ಬೆಲೆ ಅವಾಗ ಅವ್ರ ಕಾಲದಲ್ಲಿ ಭೀ ಆಗಿದಾವು ಅದು ಸಮಯಕ್ಕೆ ತಕ್ಕಂತೆ ಈಗ ನಾವು ಬಸ್ ದರ ಏರ್ಸಿದ್ದೀವಿ ಮೆಟ್ರೋದಲ್ಲಿ ಏರ್ಸಿದ್ದೀವಿ ಆ ಸಮಯಕ್ಕೆ ತಕ್ಕಂತೆ ಮಾಡಿದ್ದೀವಿ ಅದಕ್ಕೆ ಏನು ಭಾಳ ದೊಡ್ಡ ತೊಂದರೆ ಇಲ್ಲ ಅವರು ರಾಜಕೀಯವಾಗಿ ಅದನ್ನು ಬಳಸ್ಕೊತಾ ಇದ್ದಾರೆ ಇಷ್ಟ ಸರ್ ಎಲ್ಲೋ ಒಂದು ಕಡೆ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ ಯಾರು ಕೂಡ ಸೆಟಲ್ಮೆಂಟ್ ಬಿಜೆಪಿ ಅವ್ರ ಜೊತೆ ಸೆಟಲ್ಮೆಂಟ್ ಬಿಜೆಪಿ ಅವ್ರು ನಿಮ್ಮ ಜೊತೆ ಸೆಟಲ್ಮೆಂಟ್ ಮಾಡ್ಕೊಂಡು ನನಗೇನು ಮಾಹಿತಿ ಇಲ್ಲ ನಾನು ಹೇಳಕ್ಕೆ ಹೋಗಲ್ಲ ಅದ್ರ ಬಗ್ಗೆ ಸರ್ ಈಗ ಪಂಚಮ ಶಾಲೆಯಲ್ಲಿ ಒಡಕಾಗಿದೆ ಸರ್ ಈಗ ಏನಾಗಿಲ್ಲ ಜಯನಂದ್ ಕಶ್ಯಪ್ನವ್ರು ಹೇಳ್ತಾರೆ ಏನು ತಿಳಿ ನಾವು ತಂದು ಬಿಟ್ಟಂಥ ಸ್ವಾಮಿಗಳು ಈಗಾಗಲೇ ಏನು ಬಿಜೆಪಿ ಪರವಾಗಿ ಮಾಡ್ತಾರೆ ಇವರು ಯಾಕೆ ಹೋರಾಟ ಮಾಡ್ತಾ ಇದಾರೆ ಅದು ವ್ಯಕ್ತಿಗತವಾಗಿ ಸಮಾಜದ ಗುರುಗಳು ಮಾಡೋದು ಅದು ನಾನು ಹೇಳ್ತಾ ಇದ್ದೀನಿ ಮಾಡಬಾರ್ದು ವ್ಯಕ್ತಿಗತ ನಾವು ಸಮಾಜ ನಮಗೆ ಸ್ವಾಮಿಗಳು ಹೋರಾಟ ಮಾಡೋದು ಸಮಾಜ ಸಲುವಾಗಿ ವ್ಯಕ್ತಿಗತ ಮಾಡೋದು ಯಾರಿಗೇ ಆಗಲಿ ಅದು ತಪ್ಪ ಅನುಸ್ಥಿತಿ ನೀವು ಏನಂತಿರ ಅದಕ್ಕೆ ನಿಮ್ಮ ಉತ್ತರ ಏನ ಸರ್ ಶ್ರೀನಿಥ್ವಾಗಿ ನಿಮ್ಮ ನಿಮ್ಮದೇನ ನಿಮ್ಮ ನಿಮಗೆ ನಿಮ್ಮ ಮನಸ್ಸಿಗೆ ಅಂತೀನಿ ಯಾಕಂದ್ರೆ ಗಷ್ಟಿ ಮಾಡೋದಲ್ಲ ಸಮಾಜ ಸೇವೆ ಮಾಡ್ಲಿ ಸ್ವಾಮಿಗಳು ಎಲ್ಲರಿಗೂ ಒಬ್ಬ ವ್ಯಕ್ತಿ ಅದು ಪಾರ್ಟಿ ವಿಷಯ ಎತ್ನಾಲ್ ಅವ್ರನ್ನು ತೆಗೆದು ತಗದ್ದು ಅವರ ಪಕ್ಷದ ಅಂತರಿಕ ವ್ಯವಸ್ಥೆ ಅಲ್ಲಿ ನಾವು ಮತದಾರಿಸಿಗಳೊಳಗ ಬರ್ತಿತಿ ಬರಲ್ಲಂಗ ಅದು ತಪ್ಪ ನಾನು ಅದಕ್ಕೆ ಹೇಳ್ತೀನಿ ನಾನು ಅದಕ್ಕೆ ಸ್ಟಿಕಪ್ ಇದ್ದೀನಿ ಸ್ವಾಮಿಗಳು ಪಂಚಮ ಸಾರಿ 2a ಹೋರಾಟ ಸಲುವಾಗಿ ಹೊರಟರು ಅದನ್ನ ವರ್ತಪಡಿಸಿ ರಾಜಕಾರಣದಲ್ಲಿ ಅವರು ಬಟ್ ಆದೇಶದ ಯಾರು ಬರಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದಂಥ ಉದ್ದೇಶ ಸರ್ ಈಗ ಪಂಚಮಸಲಿ ಹೋರಾಟ ಹೋರಾಟ ಆಗಿ ಉಳಿತು ಇನ್ನೂ ಏನು ಸಿಕ್ಕಿಲ್ಲ ಅಂತೇಳಿ ಗೋರ್ಮೆಂಟು ಅದಕ್ಕೆ ಸ್ವಲ್ಪ ಕಾನೂನು ಅಡೆತಡೆ ಇದಾವೆ ಅಷ್ಟು ಕ್ಲಿಯರ್ ಮಾಹಿತಿ ಇಲ್ಲ ಕಾನೂನದಲ್ಲಿ ಸ್ವಲ್ಪ ಅಡೆತಡೆ ಇದಾವೆ ಅದನ್ನು ನಾವು ಮತ್ತು ಅವರು ಕೂತ್ಕೊಂಡು ಮುಖ್ಯಮಂತ್ರಿಗಳು ಕೂತ್ಕೊಂಡು ಜೊತೆ ಕೂತಿ ಏನ್ ಅನ್ನೋದು ಒಂದು ಸಂಧಾನ ಮುಖಾಂತರ ಮುಗಿಸ್ತೇವೆ ಸರ್ ಎಲ್ಲೋ ಇವಾಗ ಎರಡು ಬಣ ಆಗಿದಾವೆ ಅಂತ ಶಾಲೆಯಲ್ಲಿ ಒಂದು ಹರಿಹರ ಪೀಠ ಒಂದು ಕೂಡಲ ಸಂಗಮ ಎಲ್ಲ ನಿಮ್ಮ ನನ್ನ ಅನಿಸಿಕೆ ಬರಲಿ ಯಾವ ಬಣ ಆಗಿನ ಏನಿಲ್ಲ ಅವೆಲ್ಲ ಒಂದು ಸ್ಪಷ್ಟೀಕರಣ ಆಗ್ತಾ ಇದ್ದವು ಎಲ್ಲ ಸರಿ ಇದೆ ಸರಿಯಾಗಿ ಮಾಡ್ಕೊಂಡು ಮಾಡ್ಕೊಂಡ್ ಹೋಗ್ತಿವ್ ಅವ್ರು ತಯಾರಿಲ್ಲ ನಾ ಸತ್ರನು ಕಾಂಗ್ರೆಸ್ ಹೋಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರು ಬಂದ್ರೆ ನಾವು ತಗೋತೀವಿ ಯಾರ ನಮ್ ತಗೋತೀವಿ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಹೇಳಿದಿನಿ ನನ್ಗೆ ಹೈಕಮಾಂಡ್ ನನಗೇನು ನನ್ನ ಕೇಳಿಲ್ಲ ಅವ್ರನ್ನ ಹೈಕಮಾಂಡ್ ನನಗೆ ಆರ್ಡರ್ ಮಾಡ್ರು ನೀವ್ ಹೋಗಿ ತಗೊಂಡ್ ಬರ್ರಿ ಅಂದ್ರೆ ಅವ್ರು ವಿನಂತಿ ಮಾಡ್ತೀನಿ ಹೋಗಿ ನಾನು ನೀವು ಅಂತ ಟೈಮಲ್ಲಿ ಬಿಜೆಪಿಯಲ್ಲಿ ಇದ್ರಿ ಲಕ್ಷ್ಮಣ ಸವದಿ ಅವರು ಬಿಜೆಪಿಯಲ್ಲಿ ಇದ್ರು ಯತ್ನಾಳ್ ಅವರು ಬಿಜೆಪಿಗೂ ಬಿಜೆಪಿ ಅವರಲ್ಲಿ ಸ್ವಲ್ಪ ಒಡೆದ ಮನೆ ಆಗೈತಿ ಅದು ಬಿಜೆಪಿಗೆ ಅಷ್ಟೊಂದು ಶಿಸ್ತನ ಪಕ್ಷ ತನ್ನೋದು ಇಡೀ ದೇಶದಲ್ಲಿ ಬಿಜೆಪಿ ಅಂದ್ರೆ ಒಂದು ಶಿಸ್ತಿನ ಪಕ್ಷ ಅಂತೇಳಿ ನಾವು ಭಾವನೆ ಮಾಡ್ಕೊಂಡಿದ್ದೆವು ನೀವು ಭಾವನೆ ಮಾಡ್ಕೊಂಡಿದ್ರಿ ಬಿಜೆಪಿಯಲ್ಲಿ ಇರುವಂತಹ ಶಿಸ್ತಾ ಯಾವ ಪಕ್ಷದಲ್ಲಿ ಇಲ್ಲ ಅಂತೇಳಿ ನಾನು ಮಾತಾಡ್ತಿದ್ದೆ ಅವಾಗ ಇವತ್ತಿ ಮಾತಾಡ್ತೀನಿ ನಾನು ಆದರೆ ಈಗ ಆ ವ್ಯವಸ್ಥೆ ಉಳಿದಿಲ್ಲ ಅಲ್ಲಿ ಅವರೆಲ್ಲ ಭಾಳ ಯಾಕೋ ತಪ್ಪ ಒಡಕುಗಳಾಗಿದವು ತಪ್ಪುಗಳು ಮಾಡ್ತಾ ಇದ್ದಾರೆ ಅವರು ಅವರು ಶಿಸ್ತು ಪಕ್ಷ ಅನ್ನೋದು ಏನೋ ಒಂದು ಅವ್ರ ಹೆಸರಿತ್ತು ಆ ಹೆಸರು ಈಗ ಇಲ್ಲ ಸರ್ ಪಂಚಮಸಾಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರವೇ ಲಾಡಿ ಚಾರ್ಜ್ ಮಾಡಿಸ್ತಿತ್ತು ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್ ಸ್ವಾಮೀಜಿ ಅವ್ರ ಏನು ಹೇಳ್ತಾರೆ ಅಲ್ಲಿ ಏನು ಘಟನೆ ಆಗೈತಿ ಅದು ನಾನು ಇದ್ದೀನಿ ಆ ದಿವಸಲ್ಲಿ ನಾನು ಫಂಕ್ಷನ್ ಮುಗಿಸಿ ನನಗೆ ನಡಿಲಿಕ್ಕೆ ಆಗೋದಲ್ಲ ಅಂತೇಳಿ ನಾನು ಕಾರ್ ಗಾಡಿನ ಸುತ್ತಾಗಿ ಅಸೆಂಬ್ಲಿಗೆ ಹೋಗುವ ಒಳಗಾಗಿ ಅಲ್ಲಿ ನನಗೆ ಮೆಸೇಜ್ ಬಂತು ಅಲ್ಲಿ ಏನು ಘಟನೆ ಆಯಿತು ಬಗ್ಗೆ ನೀವೆಲ್ಲ ಟಿವಿ ಮುಖಾಂತರ ನೋಡಿದಿರಿ ಅದ್ರ ಪರ್ಪಸ್ಲಿ ಮಾಡಿಸ್ಬೇಕಂತ ಏನು ಉದ್ದೇಶ ಎಲ್ಲ ಏನೋ ಒಂದು ಪೊಲೀಸರು ಒಂದು ಒಬ್ಬರು ಒಬ್ಬಗ ತಪ್ಪ ಸಮುದೇತಿಲ್ಲ ಮೋಟರ್ ಕುಡಿಸಿದೀವ್ ಈಗ ಹತ್ತು ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು ಅದನ್ನೆಲ್ಲ ಕಾಂಟ್ರಾಕ್ಟ್ ಕೊಡಿದೀವಿ ಇನ್ನೂ ಒಂದು ಎಂಬತ್ತು ಕೋಟಿ ರೂಪಾಯಿ ಅವರು ಕಾಂಟ್ರಾಕ್ಟ್ ಕುಡಿದೈತಿ ಲಿಕ್ವಿಡೇಟ್ ಅದೆಲ್ಲ ಕೆಲಸ ಒಂದು ಸ್ವಲ್ಪ ಮಾಡಿದ ಮಾಡಿದವ್ರು ಮಾಡಿದಾರಲ್ಲ ಮಾಡಿದಾರು ಮಾಡ್ತೀವಿ ಇನ್ನು ಈ ಜೂನ್ಗೆ ನೀರು ಬಂದ್ರೆ ನಾವು ಮೂರು ನಾಲ್ಕು ಮೋಟ್ರ್ ನೀರು ಬಿಡಿಸುವಂತ ಒಂದು ಫಿಫ್ಟಿ ಪರ್ಸೆಂಟ್ ನೀರದಿಂದ ಎಲ್ಲ ಕವರ್ ಮಾಡುವಂತ ಕೆಲಸ ಮಾಡ್ತೀವಿ ಸರ್ ಸರ್ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಬಿಜೆಪಿ ಜನಾಕ್ರೋಶಕ್ಕೆ ಇದು ಮಾಡ್ತಾರೆ ಪ್ರತಿಭಟನೆ ಅಂದ್ಕೊಂಡು ಇವತ್ತಿನ ದಿವಸ ಮತ್ತೆ ಅದಕ್ಕೆ ಏನು ಮಾಡಕ್ಕೆ ಆದೈತೆ ಮಾಡೋರು ಅವರು ಅವ್ರು ರೂಪಿಸೋರು ಕೆಲಸ ಎಲ್ಲ ಮಾಡ್ತಾರೆ ಅವರು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ವಿರುದ್ಧ ಅಂತ ಹೇಳಿ ಮಾಡ್ತಾರೆ ನಾವು ಅವ್ರ ಹೋರಾಟ ಇದ್ದಾಗ ನಾವು ಭ್ರಷ್ಟಾಚಾರ ಮಾಡ್ತೀವಿ